ಅಥಣಿ ತಾಲೂಕಿನ ಸವದಿ ಗ್ರಾಮದಲ್ಲಿ ಪುರುಷೋತ್ತಮ್ ದೇಶಪಾಂಡೆ ಅವರ ಮನೆಯಲ್ಲಿ ಭೀಕರ ಬೆಂಕಿ ಅವಘಡ ಸಂಭವಿಸಿದ್ದು, ಸುಮಾರು ಹದಿನೈದು ಲಕ್ಷದ ಆಸ್ತಿಪಾಸ್ತಿ ನಾಶವಾಗಿದೆ. ದೇಶಪಾಂಡೆ ಅವರು ತಮ್ಮ ಕುಟುಂಬದೊಂದಿಗೆ ಮೂರು ದಿನಗಳ ಕಾಲ ಸಂಬಂಧಿಕರ ಮನೆಗೆ ಬೇರೆ ಊರಿಗೆ ತೆರಳಿದ್ದ ವೇಳೆ ಈ ಘಟನೆ ನಡೆದಿದೆ. ಸಂತಸದ ಸಂಗತಿ ಎಂದರೆ ಯಾರಿಗೂ ಯಾವುದೇ ಗಾಯಗಳಾಗಿಲ್ಲ. ಪ್ರಾಥಮಿಕ ತನಿಖೆಯ ಪ್ರಕಾರ ವಿದ್ಯುತ್ ದೋಷದಿಂದಾಗಿ ದೇಶಪಾಂಡೆ ಅವರ ತೋಟದ ಮನೆಗೆ ಬೆಂಕಿ ಹತ್ತಿಕೊಂಡಿದೆ. ಇದರಿಂದ ಮನೆಯಲ್ಲಿದ್ದ ಧಾನ್ಯ, ಪಾತ್ರೆಗಳು, ಬಟ್ಟೆ ಬರೆ ಮತ್ತು ಜೀವನಕ್ಕೆ ಅಗತ್ಯವಾದ ಇತರ ಸಾಮಗ್ರಿಗಳು ಸಂಪೂರ್ಣವಾಗಿ ಭಸ್ಮವಾಗಿವೆ. ಸ್ಥಳೀಯರು ಈ ಘಟನೆಗೆ ಕರ್ನಾಟಕ ವಿದ್ಯುತ್ ಮಂಡಳಿಯ ಸಾಟಿ ನಿರ್ಲಕ್ಷ್ಯವೇ ಕಾರಣವೆಂದು ದೂಷಿಸಿದ್ದಾರೆ. ದೋಷಮುಕ್ತ ವಿದ್ಯುತ್ ವ್ಯವಸ್ಥೆ ಮತ್ತು ಹಾನಿಗೊಳಗಾದ ವಿದ್ಯುತ್ ಮೀಟರ್ಗಳು ಈ ಅವಘಡಕ್ಕೆ ಕಾರಣವಾಗಿದೆ ಎಂದು ಅವರು ಆರೋಪಿಸಿದ್ದಾರೆ. ಬೆಂಕಿಯನ್ನು ಗಮನಿಸಿದ ಸ್ಥಳೀಯರು ತಕ್ಷಣವೇ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದರು. ಅಗ್ನಿಶಾಮಕ ದಳದ ಸಿಬ್ಬಂದಿ ಮತ್ತು ಕೆಇಬಿ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಬೆಂಕಿಯನ್ನು ನಿಯಂತ್ರಣಕ್ಕೆ ತಂದರು. ಆದರೆ ಬೆಂಕಿ ನಂದಿಸುವ ವೇಳೆಗೆ ಮನೆ ಮತ್ತು ಅದರಲ್ಲಿದ್ದ ಎಲ್ಲ ವಸ್ತುಗಳು ಸಂಪೂರ್ಣವಾಗಿ ನಾಶವಾಗಿದ್ದವು. ಸ್ಥಳೀಯಾಡಳಿತವು ವಿದ್ಯುತ್ ದೋಷದ ನಿಖರ ಕಾರಣವನ್ನು ಕಂಡುಹಿಡಿಯಲು ತನಿಖೆ ಆರಂಭಿಸಿದೆ. ಇಂತಹ ಘಟನೆಗಳು ಮರುಕಳಿಸದಂತೆ ಕೆಇಬಿಯಿಂದ ಕಠಿಣ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಮತ್ತು ಜವಾಬ್ದಾರಿಯನ್ನು ಒಪ್ಪಿಕೊಳ್ಳಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ದೇಶಪಾಂಡೆ ಮತ್ತು ಅವರ ಕುಟುಂಬವು ಈ ದುರಂತದಿಂದ ತಮ್ಮ ಜೀವನವನ್ನು ಮರು ನಿರ್ಮಾಣ ಮಾಡುವ ಕಠಿಣ ಸವಾಲನ್ನು ಎದುರಿಸುತ್ತಿದ್ದಾರೆ. ಮೊಹಮ್ಮದ್ ಇಸ್ಮಾಯಿಲ್ ಚೌಡಿ, ಭೀಮವಾದ ನ್ಯೂಸ್, ಅಥಣಿ.
ಅಗ್ನಿಶಾಮಕ ದಳದಿಂದ ಕಾರ್ಯಾಚರಣೆ ಶುರು. ಡಾಮನ ಇಲ್ಲಿದ ನೋಡು.
ಎಲ್ಲ ಬಾರ್ಸತ್ತಾರ.
ಐದೂವರೆ ಆ, ಐದೂವರೆ ಸುಮಾರಿಗೆ ಒಂದ್ ಸ್ವಲ್ಪ ಈ ಬಸವರಾಜ್ ಹುಬ್ಬಳ್ಳಿ ಅನ್ನೋರು ಸೌದಿಯಿಂದ ಅಗ್ನಿಕರೆ ಆಗಿದೆ ಅಂತ ನಮ್ಮ ಸೌದಿ ಗ್ರಾಮಕ್ಕೆ ಒಂದು ಮನೆಗೆ ಬೆಂಕಿ ಆಗಿದೆ ಅಂತ ದೂರವಾಣಿ ಮುಖಾಂತರ ತಿಳಿಸಿದಾಗ ನಾವು ತುರ್ತಾಗಿ ಬಂದು ಈ ಕರೆಯನ್ನು ನೋಡಿದಾಗ ಇಲ್ಲಿ ಒಂದು ಗುಡಿಸಲಿಗೆ ಬೆಂಕಿಯಾಗಿ ಉರಿದಾಯ್ತು.
ಹಾಂ,
ಈ ಸದ್ಯದಲ್ಲಿ ಅದು ಹತೋಟಿಗೆ ಬಂದಿದೆ, ಏನು ತೊಂದರೆ ಇಲ್ಲ. ಮುಂದಿನ ಗುಡಿಸಲಿಗೆ ಮುಂದೆ ಯಾವುದೇ ಅನಾಹುತ ಆಗದಂತೆ ನಾವು ಸದ್ಯಕ್ಕೆ ಅದನ್ನು ಒಂದು ಹತೋಟಿಗೆ ತಂದಿದ್ದೇವೆ. ಇನ್ನೂ ಕಾರ್ಯಾಚರಣೆ ನಡೀತಾ ಇದೆ. ಆ, ಸ್ವಲ್ಪ ಯಾವುದೇ ಅನಾಹುತಗಳು ದನಕರಗಳಾಗಲಿ ಯಾರಿಗೆ ಮನುಷ್ಯರಿಗೆ ಯಾವುದೇ ಪ್ರಾಣಿ ಹಾನಿ ಆಗಿಲ್ಲ.
ಇನ್ನು ಜಾಸ್ತಿ ಹಾನಿಯಾಗಿದೆ ಸರ್?
ಆ, ಜಾಸ್ತಿ ಹಾನಿ ಇನ್ನೂ ಕಾರ್ಯಾಚರಣೆ ನಡೀತಾ ಇದೆ ಸರ್.
ಹಾಂ,
ಅದು ತುಂಬಾ ಮುಗಿದ ಮೇಲೆ ಗೊತ್ತಾಗುತ್ತೆ, ಸದ್ಯಕ್ಕೆ ಏನೂ ಗೊತ್ತಾಗ್ತಾ ಇಲ್ಲ. ಆಗ ಮನೆ ಆ, ವಾಸಿಸುವ ಗುಡಿಸಲ್ ಮನೆಗೆ ಬೆಂಕಿ ಆಗಿದೆ. ಸ್ವಲ್ಪ ದಿನ ದಿನಬಳಕೆ ಸಾಮಗ್ರಿಗಳು ಸ್ವಲ್ಪ ಸಹ ಹಾನಿಯಾಗಿದೆ.
Okay sir, thank you.
ಹಾಂ
ನಾವು ಊರಾಗ ಇರ್ತಿದ್ದೇವೆ. ನಮ್ಗೆ ನೀವು ಮೈದನ ಮನೀರಿ ಅವ್ರು ನಮ್ಮ ತವ್ರ ಮನೆಗೆ ಹೋಗ್ಯಾರ. ನಮ್ಮ ತಮ್ಮನ ಆಪ್ರೇಷನ್ ಆಗ್ಯದ ಅಂತ ಮೂರು ದಿನ ಆತ್ರ ಮನ್ಯಾಗ ಇಲ್ರಿ ಅವ್ರಿಗೆ.
ಹಾಂ, ನೀವು ಮನೇಲಿ ಇದ್ದಿದ್ದಿಲ್ಲ?
ನಾವಿಲ್ರಿ, ನಾವು ಊರಾಗ ಇರ್ತೀವ್ರಿ ಅಲ್ಲಿ.
ಹಾಂ, ಇದು ಯಾರ ಮನೆ?
ಇದು ನಮ್ಮ ನಮ್ಮ ಅಣ್ಣ ತಮ್ಮಂದ್ರಿ ಅವ್ರ.
ಅಣ್ಣ ತಮ್ಮರು ಅವ್ರು ಯಾರೂ ಇಲ್ಲನ್ರಿ ಮನೆಯಲ್ಲಿ?
ಇಲ್ರಿ, ಅವ್ರ ಊರಿಗೆ ಹೋಗ್ಯಾರ್ರಿ.
ಊರಿಗೆ ಹೋಗ್ಯಾರ. ಊರಿಗೆ ಹೋದಾಗ ಇದಾಗ್ಯದ.
ಊರಿಗೆ ಹೋಗ್ಯಾರ, ಊರಿಗೆ ಹೋಗ್ಯಾಗ ಆಗ್ಯದ್ರಿ ಇದು.
ಅವ್ರಿಗೆ ಇನ್ಫಾರ್ಮ್ ಮಾಡಿರಿ, ಹೇಳಿರಿ ಅವ್ರಿಗೆ.
ಈಗ ಹೇಳಿವ್ರಿ, ಅವ್ರ ಫೋನ್ ಬಂದಾವ್ರಿ.
ಏನು ರೀ ಅವ್ರ ಹೆಸರು?
ಪುರುಷೋತ್ತಮ್ ದೇಶಪಾಂಡೆ.
ದೇಶಪಾಂಡೆ.
ಹೇಳಿ ಸರ್, ಏನಾಗಿದೆ?
ಇದು ಒಂದ್ ಒಂದ್ ಇದು ಒಂದ ಕಡೆ ಆಗಿಲ್ರಿ, ಇದ ಎಲ್ಲಾ ಕಡೆ ಆಗೈತ್ರಿ.
ಹಾಂ, ಎಲ್ಲ ಕಡೆ ಆಗಿದೆ ಅಂದ್ರೆ ವಿದ್ಯುತ್ ಅವರು ಸರಿ ಮಾಡಿಲ್ಲ ಅಂತ.
ಒಂದ್ ಎರಡ್ ಮೂರ್ ನಾಲ್ಕು ಇದು ಇದೇನು ಲೈನ್ ಬಂದತ್ಲ, ಈ ಲೈನ್ ಯಾರು ತಗೊಂಡಾರಲ್ಲ ಎಲ್ಲಾರು ಮೀಟರ್ ಸುಟ್ಟದಾರು
ಏನು ಹೇಳ್ತೀರಿ? ಹಾಂ ಹಾಂ ಹಾಂ,
ಎಲ್ಲಾರು ಮೀಟರ್ ಸುಟ್ಟಾವ್.
ಸುಟ್ಟಾರ. ಆದ್ರ ಹಾ ಮನಿಗೊಳ್ದಾಗ ಹಾ ನನಗ ವೈರಿಂಗ್ ಫಾಲ್ಟ್.
ಏನು ಕಾರಣ ಆಗಿರ್ಬೋದು? ಏನು ಕಾರಣ? Wiring fault. ಹಾಂ,
ವೈರಿಂಗ್ ಫಾಲ್ಟ್
ನಮ್ಮ ಮನಿದಿಂದ ಏನ್ ಫಾಲ್ಟ್ ಇಲ್ಲ, ಅವ್ರ ಕೇಬಿದಿಂದ ಫಾಲ್ಟ್.
ಕೆ ಬಿದಿಂದ
ಕೆ ಬಿ ಸಿಬ್ಬಂದಿಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಇದ್ರಿ, ಹೌದಾ?
ಹಾ, ಅವ್ರ ಮನಿಯೊಳಗೆಲ್ಲ ಅವ್ರ ಲೈಟ್ ಗೀಟ್ ಎಲ್ಲ ಅರ್ಶಿ ಹೋಗ್ಯಾರ್ರಿ.
ಹಾಂ ಹಾಂ, ಸುಮಾರು
ಎಲ್ಲ ಆರ್ಸ್ಯಾರ, ಯಾವ ಚಾಲು ಇಟ್ಟಿಲ್ಲ, ಒಂದು ಬಲ್ ಇಟ್ಟಿಲ್ಲ.
ಒಂದು ಚಾಲು
ಎಷ್ಟು ಮನೆಯಲ್ಲಿ ಈ ಥರ ಮೀಟರ್ ಸುಟ್ಟದ?
ಮಾಲಿಂಗೌಡ್ರ ಒಂದ ನಾವು ಕೇಳಕ ಈಗ ಮೂರ್ ಮನಿ ಸಿಕ್ಕ ನೋಡ್ರಿ.
ಒಂದು.
ಈಗ
ಮೂರ್ ಮನಿ ಯಾಕ್ರಿ?
ಮೂರು.
ನಿಂಗಾಪುರ ಆಗೈತ್ರಿ.
ನಿಂಗಪ್ಪದಾಗೈತಿ, ಒಂದ್ ನಾಲ್ಕು ಮನಿ ಆಗೈತಿ ನೋಡ್ರಿ.
ಹಾ, ನಿಂಗಾಪುರ ಆಗೈತಿ. ನಾವೆಲ್ಲ ನಿಮ್ಗೆ ಡಿ ಪಿ ಅದ್ರ ಬೀಜ ಇರೋದಕ್ಕೆ ಬಂದ್ ಮಾಡಿ ಬಂದಿದ್ವಿ.
ಹಾಂ
ಅದು ಹಿಂಗ ಮನಿ ಬೆಂಕಿ ಹತ್ತತ್ರಿ ಸಾಬ್ರ.
ಹಾಂ, ಲಾಸ್ಟ್ ಟೈಮ್ ಹಿಂಗೆ ಯಾರು ಆಗಿತ್ತಾ? ಲಾ ಯಾವಾಗಾರ ಈಗ ಹಿಂದ್ಕೊಮ್ಮೆ ಹಿಂಗೆ ಆಗಿತ್ತಾ?
ಹಿಂಗ ಯಾವಾಗ ಆಗಿಲ್ರಿ.
ಹಿಂಗ್ ಯಾವಾಗ ಆಗಿದ್ದಿಲ್ಲ.
ಇದೇ ಫಸ್ಟ್, ಇದೇ ಮೊದಲನೇ ಸಲ ಆಗಿದೆ.
ಹಿಂಗ ಯಾವಾಗ.
ಹೌದು.
ಇದು ನಿರಂತರ ಜ್ಯೋತಿ ಅಂತ ಹೇಳ್ರಿ.
ಒಂದ್ ಹತ್ತು ಮೆಟ್ಟಿಗೆ ಅಂತ ಹೇಳ್ಬಿಡ್ರಿ.
ಇದು ನಿರಂತರ ಜ್ಯೋತಿ ಅಂತ ಹೇಳಿ ಈಗ ಆಗ ಒಂದು ಇದೊಂದು ಏಳೆಂಟು ವರ್ಷ ಆತ್ರಿ ಇದು.
ಹಾಂ.
ಸತ್ತಿ ರೋಡ್.
ಯಾವಾಗಾರ ಲೈ ಮಳೆ ಅದು ಅದಾಗದು ಹೋಗ್ತಿದ್ರು ಲೈಟ್.
ಕೆ ಬಿ ಯಾವ ಸಂಬಂಧಪಡುತ್ತೆ?
ಇದು ಸತ್ತಿಗೆ ರೀ,
ಸತ್ತಿ ಕೆ ಬಿ. ಹಾಂ
ಸತ್ತಿಗೆ ಸಂಬಂಧಪಡ್ತದ್ರಿ.
ಹಾಂ
ಮತ್ತು ಇವ್ರು ನಮಗೆ ಬ್ರದರ್ ಆಗ್ಬೇಕ್ರಿ ಇವ್ರು.
ರೋಡನ್ನು ಹೇಳ ಮತ್ತೆ ಸತ್ತಿ ರೋಡ್.
ಹಾಂ.
ಹಾಂ, ಅವ್ರು ನಮ್ಮ ಬ್ರದರ್ ಆಗ್ಬೇಕ್ರಿ. ಸತ್ತಿ ರೋಡಿಗೆ ಯಾವ ಯಾಕಂದ್ರೆ ಲೈಮನ್ಗಳ ದೋಷರು ಏನ ಕೆ ಬಿ ದೋಷರು ಏನ ಗಾಳಿ ಮಳೆ ಅದ್ರ ದೋಷರು ಏನು ಗೊತ್ತಿಲ್ರಿ.
ಇದು ನಮ್ಮ ಮನಿ ಪಾಲ್ಟ್ ಏನೂ ಇಲ್ಲ ನೋಡ್ರಿ.
ಆದ್ರೆ ಅವ್ರ ಮನೆ ಒಳಗೆ ಏನು
ಮನಿ ಪಾಲ್ಟ್ ಏನಿಲ್ರಿ ಇದು, ಒಟ್ಟ ಕೆ ಬಿ ಪಾಲ್ಟ್ ಇದೆಲ್ಲ.
ಇದು ನಮ್ಮ ಮನಿ ಪಾಲ್ಟ್ ಏನೂ ಇಲ್ಲ. ಬೇಕಾದ್ರೆ ಗಾಳಿದ ಆಗ್ಬೇಕ್ರಿ, ಇದು ವೈರಿಂಗ್ ಡಿಲ್ಲ ಬಿದ್ದದ ಆಗ್ಬೋದು.
ಹಾಂ
ಆದ್ರೆ ನಮ್ಮ ಮನ್ಯಾಗ ವೈರಿಂಗ್ ತಪ್ಪ ಅದ ಇದ ಏನಿಲ್ಲ. ಮತ್ತೆ ವೈರಿಂಗ್ ಫಾಲ್ಟ್
ಏನೂ ಇಲ್ರಿ. ದಿನ್ ಈಗ ಅವ್ರು ಹೋಗಿ ಕಾಯ್ ಎಂದೂ ಆಗಿಲ್ಲ. ಇವತ್ತು ಹೆಂಗಾತ ಎಲ್ಲ ಬಂದಿರ್ತಾರ ಲೈನ್ ಕೊಟ್ಟಾರ.
ಇವತ್ತ
ಇದು ಏನೋ ಮಾಡ್ರಿ ಸಾಹೇಬ್ರ, ಕೆ ಬಿ ಅವ್ರ ಪಾಲ್ಟ್ ಇದ.
ಆದ್ರ ಸಣ್ಣ ಆದ್ರ ಸಣ್ಣ ಜಮೀನ್ದಾರ ರೀ, ಸಣ್ಣ ಜಮೀನ್ದಾರ ಹಿಂಗೆ ಯಾಕೆ ಆಗಬಾರ್ದಾಗಿತ್ರಿ.
ವೈರ್ ಟೈಟ್ ಮಾಡ್ಕೊಳ್ಳೋದು ಮಾಡೋದು ಅವ್ರದ್ದು ಇರೋದಿಲ್ಲ. ಹಾ, ಕೆ ಬಿ ಅವ್ರ ಪಾಲ್ಟ್ ಇದ.
ಅದಕ್ಕೆ ಏನ್ರ ಸರ್ಕಾರ ಅದಕ್ಕೆ ಒಂದ್ ಸ್ವಲ್ಪ ಏನ್ರ ಮಾಡ್ಕಿಸಿಂದ ಕೊಡ್ಬೇಕು ಅನ್ನೋದು ನಮ್ದು ಇಷ್ಟ ಬೇಡಿಕೆ ರೀ.
ಹಾ,
ಯಾಕಂದ್ರ ಸಣ್ಣ ರೈತ್ರಿ.
ಅದಕ್ಕ ಏನ್ ಮಾಡ್ತಾರ ಗೊತ್ತೇನ್ರಿ? ಮೂರ್ ಕ ಮೂರ್ ಕಂಬ ಕುಂಡ್ರದ್ರಿ, ಎರಡ್ ಕಂಬ ಗಾಳ ಹಾಕಿ
ಮತ್ತು
ಈ ಲೈನ್ದಾಗ ಒಂದ್ ಒಂದ್ ಸರ್
ಎರಡ್ ಕಂಬ ಕುಂಡ್ರ.
ಈಗಾಗಲೇ ರೀ ನದಿ ಬಂದಾಗೊಮ್ಮೆ ಈಗಾಗಲೇ ನದಿ ಬಂದಾಗೊಮ್ಮೆ ಈ ಪ ಈ ಈ ಟೈಪ್ ಒಮ್ಮೆ ನುಕ್ಸಾನ್ ಆಗ್ಯದ್ರಿ ಪಾಪ.
ಸರ್ ಹತ್ತು ಮೆಟ್ ಆಗೈತಿ ನೋಡ್ರಿ. ಹಾ, ಎಲ್ಲ ಸರ್ ಹತ್ತು ಮೆಟ್ ಆಗೈತಿ.
ನದಿ ಬಂದು ಈ ಟೈಪ್ ಒಮ್ಮೆ ಯಾವಾಗ ಒಮ್ಮೆ ನುಕ್ಸಾನ್ ಆಗಿದೆ ಎರಡು ಸಾವಿರದ ಹತ್ತೊಂಬತ್ತರಾಗ ರೀ, ಎರಡು ಸಾವಿರದ ಐದರೊಳಗೆ ಹಿಂಗೆ ಭಾಳ ಸಲ ಯಾವತ್ತೂ ಈ ರೈತ್ರಿ ನುಕ್ಸಾನ್ ಹಾಕೋತ ಬಂದಾನ್ರಿ. ಹಾಂ, ಅದ್ರ ಸಲುವಾಗಿ ಮತ್ತು ಅದಕ್ಕೆ ಏನ್ರಿ ಪಾ ಗೌರ್ಮೆಂಟ್ ಅವ್ರಿಗೆ ಅದರಿಂದ ಏನ್ರಿ ಅನುಕೂಲ ಮಾಡಿ ಕೊಡ್ಲಿ ಅಂತೇಳಿ ನಮ್ದು ಒಂದು ಬೇಡಿಕೆ ರೀ.